Tamil Nadu ವಿಧಾನಸಭೆಯಲ್ಲಿ ನಿನ್ನೆಯಷ್ಟೇ ಭಾರಿ ಹೈಡ್ರಾಮಾ ನಡೆದಿತ್ತು. ಇದೀಗ ರಾಜ್ಯದಲ್ಲೂ ಕೂಡ ಹೈಡ್ರಾಮಾ ನಡೆಯುತ್ತಾ ಅನ್ನೋ ಲೆಕ್ಕಾಚಾರ. ಕಾರಣ ಇಷ್ಟೇ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಾಗೆ ಗವರ್ನರ್ ನಡುವೆ ಹಗ್ಗಜಗ್ಗಾಟ ನಡೀತಾ ಇದೆ. ಅಷ್ಟಕ್ಕೂ ಯಾವ ವಿಷಯ, ಏನ್ ಕತೆ ಅನ್ನೋದನ್ನ ನೋಡೋಣ ಇವತ್ತಿನ ಪ್ರೈಮ್ ಟೈಮ್ ನ್ಯೂಸ್ ಅಲ್ಲಿ. ಇನ್ನು ಡಿ ಕೆ ಶಿವಕುಮಾರ್ ಅಧಿಕಾರ ಹಸ್ತಾಂತರ ಚರ್ಚೆ ಆಚೆ ಈಚೆ ಎಲ್ಲವೂ ಕೂಡ ಒಂದಷ್ಟು ಸುದ್ದಿಗಳು ಇವತ್ತಿನ ಪ್ರೈಮ್ ಟೈಮ್ ಅಲ್ಲಿ ಇದೆ. ಅದನ್ನ ನೋಡೋಣ. ಕಡೆವರೆಗೂ ನ್ಯೂಸ್ ಅನ್ನ ನೋಡಿ. ಧನ್ಯವಾದ, ಸ್ವಾಗತ. ನಾನ್ ಶಿವಕುಮಾರ್. ಸಿಎಂ ಕುರ್ಚಿ ಜಟಾಪಟಿ ವಿಚಾರದಲ್ಲಿ ಹೈಕಮಾಂಡ್ ಮೌನ ವಹಿಸಿರುವ ಬಗ್ಗೆ ಡಿ ಕೆ ಶಿವಕುಮಾರ್ ಬೆಂಬಲಿಗರು ಬೇಸರವನ್ನ ಹೊರಹಾಕ್ತಿದ್ದಾರೆ. ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕ ಬಾಲಕೃಷ್ಣ ಮಾತನಾಡಿ, ಶೀಘ್ರವೇ ಗೊಂದಲ ಬಗೆಹರಿಯುವ ಆಶಾಭಾವನೆ ಅವರಲ್ಲೂ ಇದೆ. ಇದಕ್ಕೆಲ್ಲ ಹೈಕಮಾಂಡ್ ನಾಯಕರೇ ಅಂತ್ಯ ಆಡಬೇಕು. ಡಿ ಕೆ ಶಿವಕುಮಾರ್ ನಮ್ಮ ಜಿಲ್ಲೆಯ ನಾಯಕ, ಒಮ್ಮೆ ಅವಕಾಶ ಕೊಡಿ ಅಂತ ಹೇಳೋದಾಗಿ ತಿಳಿಸಿದ್ರು. ಇನ್ನು ತಾಳ್ಮೆಗೂ ಅಂತ್ಯವಿದೆ ಎಂಬ ಡಿ ಕೆ ಸುರೇಶ್ ಹೇಳಿಕೆಗೆ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪಕ್ಷಕ್ಕೆ ನಿರಂತರವಾಗಿ ಹೋರಾಡಿ ಪೆಟ್ಟು ನೋವು ತಿಂದಾಗ ಸಹಜವಾಗಿ ಆ ಮಾತು ಬರುತ್ತೆ ಎಂದಿದ್ದಾರೆ. ಒಳ್ಳೆಯ ಸುದ್ದಿ ಬರುವ ನಿರೀಕ್ಷೆಯಲ್ಲಿ ಇದ್ದೇವೆ. ಸಿಎಂ ಸಿದ್ದರಾಮಯ್ಯ ಮಾತು ತಪ್ಪುವವರಲ್ಲ. ಒಂದು ಸಭೆ ಆಗ್ಬೇಕು, ಸಭೆ ಬಳಿಕ ಬಗೆಹರುತ್ತೆ ಅಂತ ಹೇಳಿದ್ದು ಕುತೂಹಲವನ್ನ ಹೆಚ್ಚಿಸಿದೆ. ಎಸ್, ಡಿ ಕೆ ಶಿವಕುಮಾರ್ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ಫಲಿತಾಂಶ ಬಂದಾಗ್ಲೇ ಪಟ್ಟಿಡ್ದು ಕೂತಿರು ನನ್ನ ಸಿಎಂ ಮಾಡಿ ಈಗ್ಲೇ ಅಂತ. ಎರಡ್ ಸಾವಿರದ ಹದಿಮೂರರಲ್ಲಿ ಪರಮೇಶ್ವರ್ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು, ಬಟ್ ಬಟ್ ಅವರು ಕೊರಟಗೆರೆಯಲ್ಲಿ ಸೋಲ್ತಾರೆ, ಅವ್ರನ್ನ ಸೋಲ್ಸ್ತಾರೆ ಸಿದ್ದರಾಮಯ್ಯ ಅಂತಾನೆ ಸುದ್ದಿ. ಅವತ್ತು ಕೆಪಿಸಿಸಿ ಅಧ್ಯಕ್ಷ ಆಗಿದ್ದಂತ ಪರಮೇಶ್ವರ್ ಗೆದ್ದಿದ್ರೆ ಅವತ್ತು ಅವರೇ ಮುಖ್ಯಮಂತ್ರಿ. ಪರಮೇಶ್ವರ್ ಸೋಲು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗುವಂತೆ ಮಾಡ್ತು. D K Shivakumar K P C C ಅಧ್ಯಕ್ಷ ಆದ್ಮೇಲೆ ಕಾಲಿಗೆ ಚಕ್ರ ಕಟ್ಕೊಂಡು ರಾಜ್ಯ ಸುತ್ತಿ ಆ ಪಾರ್ಟಿಯನ್ನ ಅಧಿಕಾರಕ್ಕೆ ತಂದ್ರು. ನಾನು ಯಾವಾಗ್ಲೂ ಒಂದು ಮಾತು ಹೇಳ್ತಿರ್ತೀನಿ, ಡಿ ಕೆ ಶಿವಕುಮಾರ್ ಪರಿಪೂರ್ಣ ಪರಿಶುದ್ಧ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಪವರ್ಫುಲ್ ಪರ್ಸನ್ ಅಂತ ಕಾಂಗ್ರೆಸ್ ಪಕ್ಷಕ್ಕೆ. ಆದರೆ ಹೇಗೆ ಅಮಿತ್ ಶಾ ಮೇಲೆ ಸಾವಿರ ಆರೋಪಗಳಿದ್ರು ಬಿಜೆಪಿಗೆ ಅಮಿತ್ ಶಾ ಚಾಣಕ್ಯನೋ, ಹಾಗೆ ಹತ್ತಾರು ಆರೋಪಗಳಿದ್ರು ಕೂಡ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ಗೆ ದೊಡ್ಡ ಅಸೆಟ್ಟೆ, ಕಾಂಗ್ರೆಸ್ಗೆ ಲಾಭನೇ, ಕಾಂಗ್ರೆಸ್ಗೆ ಶಕ್ತಿನೇ D K Shivakumar. D K Shivakumar ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಸಹಜವಾದಂತ ಇದನ್ನ ಅವ್ರು ಕೇಳಿದ್ರು. ಕಳೆದ ಬಾರಿ ಆಗಿರ್ಲಿಲ್ಲ ಇಪ್ಪತ್ತ್ ಮೂರಲ್ಲಿ. ಬಟ್ ಎರಡೂವರೆ ವರ್ಷಗಳ ಈ ಕಮಿಟ್ಮೆಂಟು, ಮಾತುಕತೆ ಇವೆಲ್ಲ ನಡೀತಾ ಇತ್ತು ಚರ್ಚೆ. ಬಟ್ ಎರಡೂವರೆ ವರ್ಷ ಮುಗಿದು ನಡೀತಾ ಇದೆ. ಬಟ್ ಈಗಲೂ ಗೋಗೊರಿತಾ ಇದ್ದಾರೆ. ರಾಹುಲ್ ಗಾಂಧಿ ವಿಚಿತ್ರವಾದಂತ ಮೌನ, ಹಾಗಾಗಿ ಒಂದ್ ಸ್ವಲ್ಪ ಸಿಟ್ಟಿದ್ದಂಗಿದೆ ಅವರಿಗೆಲ್ಲ ಹೈಕಮಾಂಡ್ ಮೇಲೆ.
ತಾಳ್ಮೆಗೂ ಮಿತಿ ಇದೆ ಅಂತ. ಪೂರ ನಾವ್ ಹಿಂಗೇನೆ ಭಜನೆ ಮಾಡ್ತಿರ್ತೀವಿ, ಹೈಕಮಾಂಡ್ ಹೈಕಮಾಂಡ್ ಅಂತ ತಿಳ್ಕೊಬೇಡಿ, ಅದಕ್ಕೂ ಒಂದ್ ಮಿತಿ ಇದೆ ಅನ್ನೋ ಸಂದೇಶವನ್ನ ಡಿ ಕೆ ಸುರೇಶ್ ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಸಕಲವೂ ಡಿ ಕೆ ಸುರೇಶ್. ಇವತ್ತು ಡಿ ಕೆ ಶಿವಕುಮಾರ್ ಏನೇ ಆಗಿರೋದಕ್ಕೆ ಕಾರಣ D K Suresh. D K Suresh D K Shivakumar Shakti. But D K ಶಿವಕುಮಾರ್ಗೆ set ಇರ್ಬೋದೇನೋ, ಸಡವಿರ್ಬೋದೇನೋ, D K ಸುರೇಶ್ಗೆ ಆ ಸೆಟ್ ಇಲ್ಲ, ಸಡವಿಲ್ಲ, ಕೋಪ ಇಲ್ಲ, ತಾಳ್ಮೆ. ಬಟ್ ಡಿ ಕೆ ಸುರೇಶ್ ಬಾಯಲ್ಲಿ ತಾಳ್ಮೆಗೂ ಮಿತಿ ಇದೆ ಅಂತ ಬಂದಾಗ ಇದು ಅಂತ್ಯ ಆಗೋ ಹಂತಕ್ಕೆ ಬಂದಿದೆ ಅಂತ ಅರ್ಥ. ಏನೋ ಒಂದು ಆಗತ್ತೆ, do or die match ಅಂತ, ಮಾಡು ಇಲ್ಲವೇ ಮಡಿ ಅಂತ, ನೋಡ್ಬೇಕೇನಾಗತ್ತೆ ಅಂತ. ಏನು ಸಿದ್ದರಾಮಯ್ಯನವರು ವಿದಾಯದ ಭಾಷಣ ಮಾಡ್ತಾರಾ ಅಂತ ಒಂದಷ್ಟು ಚರ್ಚೆ ಕೂಡ ನಡೀತಾ ಇದೆ. ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯ ವಿದಾಯದ ಭಾಷಣ ಮಾಡಲಿದ್ದಾರೆ ಅನ್ನೋ ಬಿಜೆಪಿಗರ ಟೀಕೆ ಟಿಪ್ಪಣಿಗಳ ವಿರುದ್ಧ ಸಚಿವ ಮಧು ಬಂಗಾರಪ್ಪ ಹರಿಹಾಯ್ದಿದ್ದಾರೆ. ಕಳೆದ ಎರಡೂವರೆ ವರ್ಷದಿಂದ ಬುರುಡೆ ಬಿಡುತ್ತಲೇ ಇದ್ದಾರೆ, ಬಡವರು ದುಡಿಯುತ್ತಾರೆ, ಆದ್ರೆ ಬಿಜೆಪಿಗರಿಗೆ ಹೊಟ್ಟೆ ಕಿಚ್ಚು, ಗಾಂಧಿ ಹೆಸರೇಳಿದ್ರು ಹೊಟ್ಟೆ ಕಿಚ್ಚು, ಪ್ರತಿ ದಿನವೂ ಗಾಂಧಿಯವರನ್ನ ಹತ್ಯೆ ಮಾಡ್ತಿದ್ದಾರೆ, ಅಧಿವೇಶನದಲ್ಲಿ ಬಂದು ಚರ್ಚೆ ಮಾಡೋ ಬದಲು ಕೊನೆ ಭಾಷಣ ಅಂತಾರೆ, ಅವರ ಮನೆಯಲ್ಲೇ ಹೊಲಸು ರಾಡಿಯಾಗಿದೆ, ವಿಜೇಂದ್ರ ಮನೆಯಲ್ಲಿ ಎಷ್ಟು ಬಾಗಿಲು ಕಿಟಕಿಗಳು ಯಾವ ಕಡೆ ಇವೆ ಅನ್ನೋದೇ ಗೊತ್ತಿಲ್ಲ, ಮೊದ್ಲು ನಿಮ್ ವಿಚಾರ ನೋಡ್ಕೊಳ್ಳಿ ಅಂತ ಟಾಂಗ್ ಕೊಟ್ಟಿದ್ದಾರೆ. ಹೌದು, ಬಿಜೆಪಿಯವ್ರದ್ದು ಮನೆಯೊಂದು ನೂರು ಬಾಗಿಲಾಗಿದೆ ಸತ್ಯ. At the same time Congress ಕೂಡ ಪಡ್ಸಾಲೆಯಲ್ಲಿ ಬೇರೆ ಬೇರೆ ಬಾಗಿಲುಗಳಾಗಿದೆ, ಹಂಚೆಲ್ಲ ಕಿತ್ಕೊಂಡು ಹೋಗೈತೆ ಅಂತ. ಮಧು ಬಂಗಾರಪ್ಪ ಮಾಜಿ ಮುಖ್ಯಮಂತ್ರಿಗಳ ಮಗ, ವಿಜಯೇಂದ್ರ ಮಾಜಿ ಮುಖ್ಯಮಂತ್ರಿಗಳ ಮಗ, ಅವ್ರ ಒಂದು ಪಕ್ಷದ ಅಧ್ಯಕ್ಷ ವಿಜಯೇಂದ್ರ. ಮಧು ಬಂಗಾರಪ್ಪಗೆ ವಿಜಯೇಂದ್ರ ಸರಿಸಾಟಿನ, ವಿಜಯೇಂದ್ರಗೆ ಮಧು ಬಂಗಾರಪ್ಪ ಸರಿಸಾಟಿನ ಅಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ತೂಗ್ತಾರೆ ವಿಜಯೇಂದ್ರ ಸ್ವಲ್ಪ. ಯಾಕಂದ್ರೆ ಮಧು ಬಂಗಾರಪ್ಪ ವಿಜಯೇಂದ್ರ ಅವರ ಬ್ರದರು ರಾಘವೇಂದ್ರ ವಿರುದ್ಧ ಎಂ ಪಿ ಸೋತವ್ರೆ, ಮಧು ಅವರ ಅಕ್ಕ ಗೀತಾ ಶಿವರಾಜ್ ಕುಮಾರ್ ಕೂಡ ಸೋತವ್ರೆ. ಸೊ ಹಾಗಾಗಿ ನೇರ ಯುದ್ಧದಲ್ಲಿ ಮಧು ಬಂಗಾರಪ್ಪಕ್ಕೆ ಹಿನ್ನಡೆ, ವಿಜಯೇಂದ್ರ ಅವ್ರ ಬ್ರದರ್ಗೆ ಮುನ್ನಡೆ ಆಗಿದೆ. ಬಟ್ ಸಹಜವಾಗಿ ಒಬ್ಬ ಮಂತ್ರಿ ಮಾತಾಡ್ಲೇಬೇಕು, ಮಾತಾಡ್ತಾರೆ. ಬಟ್ ಬಿಜೆಪಿದು ನೂರು ಬಾಗ್ಲೆ, ಕಾಂಗ್ರೆಸ್ ಅಟ್ಲೀಸ್ಟ್ ಹತ್ತು ಬಾಗ್ಲಾರ ಇದೆ, ನೋಡ್ಬೇಕು ಟೀಕೆ ಟಿಪ್ಪಣಿ. ಬಟ್ ವಿದಾಯದ ಭಾಷಣವೇ ಹೇಳಬೇಕು, ಬರೀಬೇಕು ಮಧು ಬಂಗಾರಪ್ಪ. ಇನ್ನು ಐದು ವರ್ಷಗಳ ಕಾಲ ಪೂರ್ಣಾವಧಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ ಹೇಳ್ತಾರೆ ಮಧು ಬಂಗಾರಪ್ಪ. ಯಾಕಂದ್ರೆ ಮಧು ಬಂಗಾರಪ್ಪಗೆ ರಾಜಕೀಯ ಪುನರ್ಜನ್ಮ ಕೊಟ್ಟಿದೆ D K Shivakumar. J D S ಇಂದ ಕರ್ಕೊಂಡು ಬಂದು, ಯಾಕಂದ್ರೆ ಬಂಗಾರಪ್ಪನವರು ಡಿ ಕೆ ಶಿವಕುಮಾರ್ ಗುರುಗಳು, ರಾಜಕೀಯ ಗುರು, ಅವಕಾಶ ಕೊಟ್ಟಿದ್ದು. ಡಿ ಕೆ ಶಿವಕುಮಾರ್ ಫಸ್ಟ್ ಮಂತ್ರಿ ಆಗಿದ್ದೆ ಬಂಗಾರಪ್ಪನವರು ಸಿಎಂ ಆಗಿದ್ದಾಗ. ಡಿ ಕೆ ಶಿವಕುಮಾರ್ಗೆ ಅವಕಾಶ ಕೊಟ್ಟಿದ್ದೆ ಬಂಗಾರಪ್ಪನವರು ಮಂತ್ರಿ ಸ್ಥಾನ ಕೊಟ್ಟಿದ್ದು. ಸೊ ಹಾಗಾಗಿ ಬಂಗಾರಪ್ಪನವ್ರ ಮೇಲಿನ ವಿಶೇಷವಾದ ಪ್ರೀತಿ ಮಧು ಬಂಗಾರಪ್ಪನವರ ದಳದಿಂದ ಬಿ ಕಾಂಗ್ರೆಸ್ ಕರ್ಕೊಂಡ್ಬಂದು ಗೆಲ್ಸಿ ಮಂತ್ರಿ ಮಾಡವ್ರೆ. ಅಂಡ್ ಎರಡನೇದು ಕುಮಾರ್ ಬಂಗಾರಪ್ಪ ಅವರು ಕೂಡ ಕರ್ಕೊಬರಕ್ ಕೊಟ್ಟಿದ್ರು ಡಿ ಕೆ. ಸೊ ಹಾಗಾಗಿ ಡಿ ಕೆ ಶಿವಕುಮಾರ್ ಹೇಳ್ತಾರೆ ನನ್ನ ಋಣ ಇದೆ, ನನ್ನ ಮೇಲೆ ಋಣ ಇದೆ ಬಂಗಾರಪ್ಪನವ್ರದ್ದು ಅಂತ. At the same time Madhu Bangarappa ಅವ್ರಿಗೂ ಡಿ ಕೆಯ ಋಣವಿದೆ. ಹೇಳ್ಬೇಕು ಸಿದ್ದರಾಮಯ್ಯನವರು ಬಗ್ಗೆ ಹೇಳ್ತಿ ಸುಮ್ಮನೆ ಸಿದ್ದರಾಮಯ್ಯನವರು ವಿದಾಯದ ಭಾಷಣ ಅಂತ ಬಿಜೆಪಿ ಟೀಕೆ ಮಾಡ್ತಾರೆ.
ಬರೀ ಇವೇ ಆಯ್ತು ಅಂತ ಹೇಳ್ಬೇಕು ಗಟ್ಟಿಯಾಗಿ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಕೆಳಗಿಳಿಯಲ್ಲ, ಅವರೇ ಮುಖ್ಯಮಂತ್ರಿ ಅಂತ. ಮಧು ಅವ್ರಿಗೆ, ಮಧು ಅದನ್ನ ಹೇಳೋದಿಲ್ಲ, ಮಧು ಅವ್ರು ಅದನ್ನ ಹೇಳಕ್ಕಾಗಲ್ಲ. ಕರ್ನಾಟಕ ಸರ್ಕಾರ ವರ್ಸಸ್ ರಾಜ್ಯಪಾಲರು. ಹೌದು, ತಮಿಳುನಾಡಲ್ಲಿ ರಾಜ್ಯಪಾಲರು ಭಾಷಣ ಮಾಡಲು ನಿರಾಕರಿಸಿದ್ದು ವಿವಾದಕ್ಕೆ ಕಾರಣವಾಗಿತ್ತು. ಇದರ ಬೆನ್ನಲ್ಲೇ ಕರ್ನಾಟಕ ವಿಧಾನಸಭೆ ಜಂಟಿ ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡೋಕೆ ಕರ್ನಾಟಕದ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ನಿರಾಕರಿಸಿದ್ದಾರೆ. ವಿಬಿರಾಮ್ಜಿ ಕಾಯ್ದೆ ವಿರೋಧಿಸಿ ನಿರ್ಣಯ ಕೈಗೊಳ್ಳಲು ವಿಶೇಷ ಅಧಿವೇಶನ ನಡೆಸಲು ತೀರ್ಮಾನಿಸಲಾಗಿದೆ. ನಾಳೆಯಿಂದ ಅಧಿವೇಶನ ಆರಂಭವಾಗಲಿದೆ. ಆದರೆ ರಾಜ್ಯಪಾಲರು ಜಂಟಿ ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡೋಕೆ ನಿರಾಕರಿಸಿದ್ದಾರೆ. ಈಗಾಗಲೇ ಗವರ್ನರ್ ಭಾಷಣದಲ್ಲಿ ಆ ಅಂಶಗಳನ್ನ ಸೇರಿಸಲು ಸರ್ಕಾರ ಪ್ರಯತ್ನ ಮಾಡಿತ್ತು. ಇದನ್ನರಿತ ರಾಜ್ಯಪಾಲರು ಭಾಷಣ ಮಾಡದೇ ಇರುವ ಬಗ್ಗೆ ನಿರ್ಣಯ ಕೈಗೊಂಡಿದ್ದಾರೆ. ಈ ಮೂಲಕ ಸರ್ಕಾರಕ್ಕೆ ಗವರ್ನರ್ ಗೆಹ್ಲೋಟ್ ಶಾಕ್ ಕೊಟ್ಟಿದ್ದಾರೆ. ಈ ಬೆನ್ನಲ್ಲೇ ಕಾಂಗ್ರೆಸ್ನ ಸಚಿವರು ರಾಜ್ಯಪಾಲರನ್ನ ಮನವೊಲಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಸಂಧಾನ ಆಗ್ಬೋದು, ಭಾಷಣ ಮಾಡ್ಬೋದು. ಗೆಹ್ಲೋಟ್ ಅವರು ಬಿಜೆಪಿ ಅವ್ರಿಗಿಂತ ಕಾಂಗ್ರೆಸ್ ಅವ್ರ ಜೊತೆ ತುಂಬಾ ಚೆನ್ನಾಗಿದ್ದಾರೆ, ಫ್ರೆಂಡ್ಲಿ. ನೋಡ್ಬೇಕು ಏನ್ ಬೇಕಾದ್ರೆ ಆಗುತ್ತೆ. ರಾಜ್ಯಪಾಲರು ನೇಮಕ ಮಾಡಿರೋದು ಮೇಲ್ಗಡೆ ಅವ್ರು ಇರ್ಬೋದೇನೋ, ಬಟ್ ಗೆಹ್ಲೋಟ್ ಒಂದ್ ಸ್ವಲ್ಪ ಕಾಂಗ್ರೆಸ್ ಫ್ರೆಂಡ್ಲಿ ಮಂತ್ರ ಮನುಷ್ಯ. ಹಾಗಾಗಿ ಕಾಂಗ್ರೆಸ್ನಿಂದ ರಾಜೀವ್ ಗೌಡ ಉಚ್ಚಾಟನೆ. ಶಿಡ್ಲಘಟ್ಟ ಪೌರಾಯುಕ್ತಗೆ ಧಮಕಿ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ಸಿನ ಪ್ರಾಥಮಿಕ ಸದಸ್ಯತ್ವದಿಂದ ರಾಜೀವ್ ಗೌಡನನ್ನ ಉಚ್ಚಾಟನೆ ಮಾಡಲಾಗಿದೆ. ಮೊದಲು ಕೆಪಿಸಿಸಿ ಶೋಕಾಸ್ ನೋಟಿಸ್ ಜಾರಿ ಮಾಡಿತ್ತು. ಉತ್ತರ ನೀಡದೆ ತಲೆಮರೆಸಿಕೊಂಡಿದ್ದಾರೆ ಹಾಗೂ ಪಕ್ಷದ ಶಿಸ್ತು ಉಲ್ಲಂಘನೆ, ಮುಖಂಡರಿಗೆ ಮುಜುಗರ ತಂದ ಹಿನ್ನೆಲೆ ಪಕ್ಷದಿಂದ ಅಮಾನತುಗೊಳಿಸಲು ಕೆಪಿಸಿಸಿ ಶಿಸ್ತು ಸಮಿತಿಗೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ಶಿಫಾರಸು ಮಾಡಿದರು. ಶಿಡ್ಲಘಟ್ಟ ಕಾಂಗ್ರೆಸ್ ರಾಜಕಾರಣದಲ್ಲಿ ಭಾರಿ ಸಂಚಲನ ಮೂಡಿಸಿತ್ತು. ಅಧಿಕಾರಿಗಳ ಮೇಲೆ ದರ್ಪ ತೋರುವ ನಾಯಕರಿಗೆ ಸ್ಪಷ್ಟ ಎಚ್ಚರಿಕೆಯ ಸಂದೇಶ ರವಾನಿಸಿದಂತಾಗಿದೆ. ಪಾಪ ಪುಟ್ಟಂಜನಪ್ಪ ಅಂತ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್, ಕಾಂಗ್ರೆಸ್ ಟಿಕೆಟ್ ಸಿಕ್ಕಿರಲಿಲ್ಲ. ಮನುಷ್ಯ ಪ್ರಗತಿಪರ ಕೃಷಿಕಂತಾರಿ, ಲೀಡ್ರು, ಗ್ರೌಂಡ್ ಲೀಡ್ರು. ಯಾವ ಈ ರಿಯಲ್ ಎಸ್ಟೇಟ್ ಮಾಡೋರು, ವ್ಯವಹಾರ ಮಾಡೋರಿಗೆಲ್ಲರಿಗೂ ಟಿಕೆಟ್ ಕೊಟ್ಟು ಕೊಟ್ಟು ಹಾಲ್ ಪಾರ್ಟಿಯವರು ರಾಜಕಾರಣ ಕುಳ್ಗೇರ್ಸ್ಬಿಟ್ಟವ್ರೆ. ಒಂದು ಕ್ಷೇತ್ರಕ್ಕೆ M P M L A ಬೇಕು ಅನ್ನೋದಕ್ಕಿಂತ ಲೀಡರ್ಗಳು ಬೇಕು. ಮುನಿಯಪ್ಪನವ್ರು ನಿಲ್ಲಲ್ಲ ಅಂದ್ಮೇಲೆ ಆ ಜಾಗಕ್ಕೆ ಪುಟ್ಟಂಜನಪ್ಪ ಆಸ್ಪಿರೆಂಟ್, ಬಟ್ ಅವತ್ತು ಈ ರಾಜೀವ್ ಗೌಡ ಟಿಕೆಟ್ ಕೊಡ್ತಾರೆ ಡಿ ಕೆ ಶಿವಕುಮಾರ್. ವ್ಯಾಪಾರ, ವ್ಯವಹಾರ, ರಿಯಲ್ ಎಸ್ಟೇಟ್ ಮಾಡೋರ್ನ ಕರ್ಕೊಂಡ್ ಬಂದು ರಾಜಕಾರಣ ಮಾಡೋರು ಇದೇ ಹಣೆ ಬರ ಆಗೋದು. ಲೀಡರ್ಗಳು ಕರ್ಕೊ ಬರ್ಬೇಕು, ಸರ್ವಿಸ್ ಮಾಡೋರು ಕರ್ಕೊ ಬರ್ಬೇಕು. ಸರ್ವಿಸ್ ಮಾಡೋರ್ಗೆ ಗೊತ್ತು ಜನರ ಶ್ರಮ ಏನು, ಜನರ ಬೇಡಿಕೆ ಏನು ಅಂತ. ಲೀಡರ್ಗಳು ಬೇಕು. ಪುಟ್ಟಂಜನಪ್ಪ ಲೀಡ್ರು ಶಿಡ್ಲ ಶಿಡ್ಲಘಟ್ಟಕ್ಕೆ ಹಂಗ್ ನೋಡಿದ್ರೆ, ಪುಟ್ಟಂಜನಪ್ಪ ಲೀಡ್ರು, ಕಾಂಗ್ರೆಸ್ ಲೀಡರ್ ಹಂಗ್ ನೋಡಿದ್ರೆ ಅಸೆಟ್ಟು. ಏನ್ ಮಾಡೋದು, ದುಡ್ಡು ಹಂಚಕ್ ದುಡ್ಡು ಬೇಕಲ್ಲ ಅಂತ ಕರ್ಕೊಬರ್ತಾರೆ ದುಡ್ಡಿರೋರ್ನ. ಅದೇ ದೊಡ್ಡ ಸಮಸ್ಯೆ ರಾಜಕೀಯದಲ್ಲಿ. ಅಸಮರ್ಥ ಟೀಕೆಗೆ ಪರಮೇಶ್ವರ್ ಟಾಂಗ್. ಅಸಮರ್ಥ ಗೃಹ ಸಚಿವರು ಅಧಿಕಾರದಲ್ಲಿದ್ದಾರೆ ಎನ್ನುವ ವಿಪಕ್ಷಗಳ ಟೀಕೆಗೆ ಕೆಜಿಎಫ್ ನಗರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗೃಹ ಸಚಿವ ಪರಮೇಶ್ವರ್ ಖಡಕ್ ಟಾಂಗ್ ಕೊಟ್ಟಿದ್ದಾರೆ. ನಾನು ಮೃದು ಸ್ವಭಾವದವನು, ಹೇಳಿ ಕೇಳಿ ಮೆಲ್ಲಗೆ ಮಾತನಾಡ್ತೀನಿ, ಆದ್ರೂ ನನಗೆ ಪೊಲೀಸ್ ಇಲಾಖೆ ಕೊಡ್ತಾರೆ, ಅದ್ಯಾಕೆ ಗೃಹ ಇಲಾಖೆ ಖಾತೆಯನ್ನ ನನಗೆ ಕೊಡ್ತಾರೋ ಗೊತ್ತಿಲ್ಲ. ಗೃಹ ಸಚಿವನಾಗಿ ನನಗಿರುವ ಜ್ಞಾನದಿಂದ ಪೊಲೀಸ್ ಇಲಾಖೆಯನ್ನ ಸಮರ್ಥವಾಗಿ ನಿಭಾಯಿಸಿದ್ದಾನೆ. ನನ್ನನ್ನು ಅಸಮರ್ಥ ಸಚಿವ ಅಂತ ಕರೆಯೋರಿಗೆ ಈ ಮೂಲಕ ಸಂದೇಶ ನೀಡ್ತಿದ್ದಾನೆ ಅಂತ ಗೃಹ ಸಚಿವ ಪರಮೇಶ್ವರ್ ಗುಡುಗಿದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಈ ಹಿಂದೆ ಅರಗ ಜ್ಞಾನೇಂದ್ರ ಕೂಡ ಇದ್ರು ಗೃಹ ಮಂತ್ರಿ ಬಿಜೆಪಿ ಸರ್ಕಾರದಲ್ಲಿ. ಪರಮೇಶ್ವರ್ ಅವ್ರನ್ನ ಬಿಜೆಪಿ ನಾಯಕರು ಟೀಕೆ ಮಾಡ್ತೀರಿ ಅನ್ನೋದಾದ್ರೆ ಅರಗ ಜ್ಞಾನೇಂದ್ರ ಅವರು ಕೂಡ ಅದೇ. ಏನಾರ ಗೃಹ ಸಚಿವರು ಪೊಲೀಸ್ಗಳ ರೀತಿ ಹಾಡ್ಬಿಟ್ರೆ ವಿಪಕ್ಷದವ್ರು ಉಳ್ಗಾ ಇರಲ್ಲ. ಅಪೋಸಿಷನ್ ಪಾರ್ಟಿ ಅವ್ರನ್ನ ಸಣ್ಣ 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 ಪುಟ್ಟ ಕೇಸಲ್ಲಿ ಒದ್ ಒಳಕಾಕಿ ನಿಂತ್ಬಿಟ್ರೆ ಪರಮೇಶ್ವರು ಯಾರಿರ್ತೀರಿ ನೀವೆಲ್ಲ? ನಿಜವಾಗಿಯೂ ಗೃಹ ಸಚಿವ ಪರಮೇಶ್ವರ್ ಅವರು ಸಂಯಮದಿಂದ ಶಾಂತಿಯಿಂದ ಕೂಲಾಗಿ ಹ್ಯಾಂಡಲ್ ಮಾಡ್ತಾರೆ ಒಂದ್ ಸ್ವಲ್ಪ ಇದು. ಏನೋ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಡಿ ಕೆ ಶಿವಕುಮಾರ್ ಟೈಪ್ ಏನಾರ ಆಕ್ಟ್ ಮಾಡಿ ನಿಮ್ ಕತೆ ಏನಾಗಬೇಕು ಬಿಜೆಪಿ ಅವ್ರದ್ದು? ಡಿ ಕೆ ಶಿವಕುಮಾರ್ ಟೈಪ್ ಏನಾರ ಆಕ್ಟ್ ಮಾಡ್ರೆ ಏನ್ ಕತೆ? ಬೆಳಗಾವಿಲಿ ನೋಡಿದ್ರಲ್ಲ ಆಗ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪ್ರಕರಣದಲ್ಲಿ ಪರಮೇಶ್ವರು ಮೂರನೇ ಕಣ್ಣು ಬಿಡ್ಲಿಲ್ಲ, ಸೇಮ್ ಶಿವನ್ ತರ ಕೂಲ್ ಆಗಿರೋ ಕಾರಣಕ್ಕೆ ಬಿಜೆಪಿ ಅವ್ರು ನೆಮ್ಮದಿಯಾಗಿದ್ದೀರಿ. ರಿವೆಂಜ್ ರಾಜಕಾರಣ ಇಲ್ಲ ಪರಮೇಶ್ವರ್ ಅವ್ರಿಗೆ. ಅಸಮರ್ಥ ಅಂದ್ರೆ ಹೆಂಗೆ? ಅರಗಜ್ಞಾನೇಂದ್ರ ಅಸಮರ್ಥನಾಗಾದ್ರೆ ಈ ಹಿಂದೆ ಪಾಪ ಇದ್ದವ್ರು ಅವರು. ಶಾಂತಿ, ತಾಳ್ಮೆ, ಮೌನವನ್ನ ಅಸಮರ್ಥ. ನಿಜವಾಗ್ಲೂ ಕಾಂಗ್ರೆಸ್ನ ಮಂತ್ರಿಗಳಲ್ಲಿ ಖಾತೆ ನೀವು ಅವರು ಈ ಪುಡಿ ರೌಡಿಗಳ ತರ ಆಡಕ್ಕಾಗತ್ತಾ ಗೃಹಮಂತ್ರಿಗಳು? ಪಾಪ ಅರಗಜ್ಞಾನೇಂದ್ರ ಹ್ಯಾಂಡ್ಲ್ ಮಾಡಿಲ್ವಾ ಗೃಹ ಗೃಹ ಸಚಿವ ಖಾತೆಯನ್ನ? ಪರಮೇಶ್ವರ್ ಹ್ಯಾಂಡ್ಲ್ ಮಾಡ್ತಿಲ್ವಾ? ಬಿಜೆಪಿ ಅರಗಜ್ಞಾನ ಹೇಳಿದ್ರೆ ನನ್ನ ಕೈಲಿ ಇದು ಹ್ಯಾಂಡ್ಲ್ ಮಾಡಕ್ಕಾಗಲ್ಲ, ಕಷ್ಟ ಆಗತ್ತೆ ಸಮ್ ಟೈಮ್ ಅಂತ. ಪರಮೇಶ್ವರ್ ಯಾವತ್ತೂ ಕೂಡ ನಾನು ಖಾತೆ ನಿರ್ವಹಣೆ ಮಾಡಲ್ಲ ಅಂತ ಹೇಳಿಲ್ಲ. ಪರಮೇಶ್ವರ್ ಏನಾರ ಒಂದ್ ಸ್ವಲ್ಪ ಈ ಡಿ ಕೆ ಶಿವಕುಮಾರ್ ಟೈಪ್ ಏನಾರ ಬಿಹೇವ್ ಮಾಡಿದ್ರೆ ಕಷ್ಟ ಆಗ್ಬಿಡುತ್ತೆ ಬಿಜೆಪಿ ಅವ್ರಿಗೆ. ಹಾಗಾಗಿ ಪರಮೇಶ್ವರ್ ಅವ್ರನ್ನ ಕೈ ಮುಗಿದು, ಸ್ವಾಮಿ ನೀವು ಒಳ್ಳೆ ಪೋಸ್ಟ್ ಅಲ್ಲಿ ಇದೀರಿ, ಒಳ್ಳೇದಾಗ್ಲಿ ಅಂತ ಕೈ ಕೈ ಮುಗಿಯುವಾಗ ಬಿಜೆಪಿ ಅವರು. ಯಾಕೆ ಪಾಪ ಪುಣ್ಯಾತ್ಮನ್ ಕಣಕ್ತಾರೋ ಗೊತ್ತಿಲ್ಲ. ಪರಮೇಶ್ವರ್ ಇಲಾಖೆಯನ್ನ ಅವ್ರದೇ ಶೈಲಿಯಲ್ಲಿ ಅದ್ಬಸ್ತಲ್ಲಿ ಇಟ್ಟಿದ್ದಾರೆ. ಹಂಗ್ರ ಎಸ್ ಎಂ ಕೃಷ್ಣ ಸೈಲೆಂಟ್ ಆಗಿದ್ರು, ಅವ್ರ ಅಸಮರ್ಥರಾಗಾದ್ರೆ ಪಾಪ ಹಿಂದೆ ಸಿಎಂ ಆಗಿದ್ರು. ಎಲ್ಲಾ ಟೈಮಲ್ಲೂ ಎಗರಾಡ್ಬೇಕು ಕುಣಿದಾಡಬೇಕು ಅಂತ ಅನ್ನೋದೇನಿಲ್ಲ, ದಬ್ಬಾಳಿಕೆ ಮಾಡ್ಬೇಕು ಅಂತೇನಿಲ್ಲ. ಪರಮೇಶ್ವರ್ ಆ ಇಲಾಖೆಯನ್ನ ಹಂಗಿರೋದಕ್ಕೆಲ್ಲ ಕೂಲಾಗಿರೋದು ಪೊಲೀಸ್ನವರು. ಜಿದ್ದಿಗ್ ಬಿದ್ದು ನಿಂತಿದ್ರೆ ಅಪೋಸಿಷನ್ ಪಾರ್ಟಿಯವರು ಸುಮ್ಮನೆ ಬಿಡ್ತಾರೇನು? ಪಾಪ ಪರಮೇಶ್ವರ್ ಕರೆಕ್ಟಾಗಿ ಹ್ಯಾಂಡಲ್ ಮಾಡ್ತಾವ್ರೆ ನೋಡೋರು. ಸಣ್ಣ ಪುಟ್ಟ ಪ್ರಕರಣಗಳನ್ನು ವೈಯಕ್ತಿಕವಾಗಿ ತಗೊಂಡು ನಿಂತ್ಕೊಂಡ್ರೆ ಅಪೋಸಿಷನ್ ಪಾರ್ಟಿಯವರು ಸೇಡು ತೀರಿಸಿಕೊಳ್ತಿದ್ದಾರೆ. ಪರಮೇಶ್ವರ್ ಪರಮೇಶ್ವರ್ ಸೇಡಿನ ರಾಜಕಾರಣಿ ಅಂತ ಕರಿತಿದ್ರಿ. ಸೈಲೆಂಟ್ ಆಗಿರೋ ಸಹಿಸ್ಕೊಳ್ಳಲ್ಲ, ಹಂಗಿದ್ರು ಸಹಿಸ್ಕೊಳ್ಳಲ್ಲ. ಎನಿಹೌ, ಅಬಕಾರಿ ಇಲಾಖೆಯಲ್ಲಿ ಸಿಎಲ್ ಸೆವೆನ್ ಲೈಸೆನ್ಸ್ ನೀಡಲು ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಪುತ್ರ ಅಧಿಕಾರಿಗಳು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಅನ್ನೋ ಆಡಿಯೋ ವೈರಲ್ ಆಗಿತ್ತು. ಈ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಹೆಸರನ್ನು ತಳುಕು ಹಾಕಲಾಗಿತ್ತು. ವಿಪಕ್ಷ ನಾಯಕ ಆರ್ ಅಶೋಕ್ ಗಂಭೀರ ಆರೋಪ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಧೃತರಾಷ್ಟ್ರರಂತೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಈ ಅಕ್ರಮದಲ್ಲಿ ದೊಡ್ಡ ಪಾಲು ಮುಖ್ಯಮಂತ್ರಿಗೆ ತಲುಪುತ್ತಿದೆ. ಜೊತೆಗೆ ಅಸ್ಸಾಂ ಚುನಾವಣೆಗೂ ಹಣ ಬಳಕೆಯಾಗಲಿದೆ. ರಾಹುಲ್ ಗಾಂಧಿ ಮೊದಲು ಈ ಚೋರಿಯ ಬಗ್ಗೆ ಮಾತನಾಡಬೇಕು ಅಂತ ಆಗ್ರಹಿಸಿದ್ದಾರೆ.
R Ashok ಸ್ಪಷ್ಟವಾಗಿ ಮಾತಾಡ್ತಾರೆ, ಸುತ್ತಮುತ್ತ ಎಲ್ಲ ಕ್ಲೀನು, ನಡೆದು ಬಂದ ಹಾದಿ ಸ್ವಚ್ಛವಾಗಿದೆ, ನೀಟಾಗಿದೆ, ಮಾತಾಡ್ತಾವ್ರೆ. ಕಾಂಗ್ರೆಸ್ ಅವ್ರು ಹೇಳಿದ್ರು ಕಳೆದ ಬಾರಿ ಬಿಜೆಪಿ ಸರ್ಕಾರ ಫಾರ್ಟಿ ಪರ್ಸೆಂಟ್ ಅಂತ, ನಲವತ್ತು ಪರ್ಸೆಂಟ್ ಸರ್ಕಾರ ಅಂದ್ರು ಬಿಜೆಪಿದು. ಇವತ್ತಿನವರೆಗೂ ಒಬ್ಬ ಬಿಜೆಪಿ ನಾಯಕನನ್ನು ಒದ್ದು ಒಳಕ್ ಹಾಕ್ಲಿಲ್ಲ. ಹಂಗಂದ್ರೆ ಸುಮ್ ಸುಮ್ನೆ ಆರೋಪ ಮಾಡಿದ್ವಿ ಅಂತ ಅರ್ಥ. ಅಂಡ್ ಎರಡನೇದು, ಆರ್ ಅಶೋಕ್ ಟೀಕೆ ಮಾಡೋದು ಕಾಂಗ್ರೆಸ್ ಅವರೇ ಬಿಜೆಪಿ ಅವರೇ ಅಡ್ಜಸ್ಟ್ಮೆಂಟ್ ಅಂತ. ನಿಜವಾಗಿಯೂ ಕಾಂಗ್ರೆಸ್ನವ್ರಿಗೆ ಏನಾರ ಒಂದಷ್ಟು ಸಿಟ್ಟು, ಸೆಡವು, ಕೋಪ, ಛಲ ಅಂತಿದ್ರೆ ಅಶೋಕರ್ ಅವಧಿಯ ಒಂದಷ್ಟು ಕಾರ್ಯಕ್ರಮಗಳನ್ನ ಬಿಡುಗಡೆ ಮಾಡ್ಬೋದಪ್ಪ. ಹ್ಮ್ Siddaramaiah ನವರು ಸಮರ್ಥವಾಗಿ ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕನಾಗಿ ಹ್ಯಾಂಡಲ್ ಮಾಡ್ತವ್ರ ಅಶೋಕ್ ಇಲ್ವೇ ಇಲ್ಲ. ಒಂದು ಟಾಪಿಕ್ ಅನ್ನು ಎತ್ಕೊಂಡು ಸಮರ್ಥವಾಗಿ ವಾದ ಮಾಡಿ ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸುವ ಕೆಪಾಸಿಟಿ ಇಲ್ಲ. ಸುಮ್ಮನೆ ಅಸ್ಸಾಂ ಚುನಾವಣೆ ದುಡ್ಡು ಹೋಯ್ತೈತೆ ಹೇಳ್ತಾವ್ರೆ, ಕಾಂಗ್ರೆಸ್ ಅವ್ರು ಕೇಳಿಸ್ಕತ್ತವ್ರೆ. ದುರಂತ. ಇನ್ನೆಷ್ಟು ದಿನ ಇರ್ತೀನೋ, ಇರುವಷ್ಟು ದಿನ ಚೀಲ ತುಂಬಿಸ್ಕೊಳ್ಳೋಣ ಅಂತ ಸಿಎಂ ಕೂಡ ಇದ್ದಾರೆ. ಈಗಂತ ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಲೇವಡಿ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದ್ದು ಜನರ ವಿಶ್ವಾಸ ಕಳೆದುಕೊಂಡಿದೆ. ಮಂತ್ಲಿ ಮನಿ ಬಹಿರಂಗ ಆದಾಗಲೇ ಅಬಕಾರಿ ಸಚಿವರನ್ನ ವಜಾ ಮಾಡಬೇಕಿತ್ತು, ಆದ್ರೆ ಈ ಸರ್ಕಾರವೇ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅಂತ ಸಿ ಟಿ ರವಿ ಗುಡುಗಿದ್ದಾರೆ. ವಿಪಕ್ಷದವರು ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಯಾಕೆ ಸೋತ್ರಿ ಮತ್ತೆ ನೀವು ಸಿ ಟಿ ರವಿ ಅವರೇ? ವೈ ಅಲ್ವಾ? ನಲವತ್ತು ಪರ್ಸೆಂಟ್ ಅಂತ ಆರೋಪ ಮಾಡಿದಾಗ ಕಾಂಗ್ರೆಸ್ ಅವರು ನೀವು ತೊಡೆ ತಟ್ಟಿ ನಿಂತ್ಕೊಂಡು ಬಿಡುಗೆ ದಾಖಲೆ ಅಂತ ಕೇಳಿದ್ರ ಆಗ್ಲಿಲ್ಲ, ಸುಮ್ಮನೆ ಗಾಳಿ ಗುಂಡು ಹೊಡಿತಾ ಇದೀರಿ ಅಲ್ವಾ? ಗೊತ್ತಿಲ್ಲ. ಲಂಚ ಕೇಸ್ನಲ್ಲಿ ಸಿಎಂ ಕೈ ಜೋಡಿಸಿದ್ದಾರೆ ಅನ್ನೋ ಮತ್ತೊಂದು ಮತ್ತೊಂದು ಆರೋಪ. ಹೌದು, ಸಿಎಂ ಸಿದ್ದರಾಮಯ್ಯ ಎಲ್ಲಾ ಭ್ರಷ್ಟರನ್ನ ರಕ್ಷಣೆ ಮಾಡುವ ಕೆಲಸ ತೊಡಗಿದ್ದಾರೆ ಅಂತ ಛಲವಾದಿ ನಾರಾಯಣ ಸ್ವಾಮಿ ಟೀಕಿಸಿದ್ದಾರೆ. ಸರ್ಕಾರ ಬಂದ ಮೊದಲ ದಿನದಿಂದಲೂ ಸಮಯ ವ್ಯರ್ಥ ಮಾಡಿದೆ, ದಿನಕ್ಕೊಂದು ಹಗರಣಗಳು ಬೆಳಕಿಗೆ ಬರ್ತಿವೆ. ಯಾರು ಎಷ್ಟೇ ಹೋರಾಟ ಮಾಡ್ಲಿ, ಬೇಕಿದ್ರೆ ವಿರೋಧ ಪಕ್ಷದವರು ಬಟ್ಟೆ ಹರಿದುಕೊಂಡ್ರು ತಲೆ ಕೆಡಿಸಿಕೊಳ್ಳಲ್ಲ ಅಂತಾರೆ. ಭ್ರಷ್ಟಾಚಾರ ಕಾಂಗ್ರೆಸ್ಸಿನ ಮನೆ ದೇವರು. ಈ ದೇಶದಲ್ಲಿ ಆಡಳಿತಕ್ಕೆ ಬಂದಾಗಿನಿಂದಲೂ ಕಾಂಗ್ರೆಸ್ ಭ್ರಷ್ಟಾಚಾರ ತೊಡಗಿದೆ. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ. ಲಂಚ ಕೇಸ್ನಲ್ಲಿ ಸಚಿವರು ಸಿಲುಕಿರೋದು ಸತ್ಯ. ಸಿಎಂ ಕೂಡ ಕೈ ಜೋಡಿಸಿರುವ ಅನುಮಾನ ಇದೆ ಅಂತ ಛಲವಾದಿ ನಾರಾಯಣ ಸ್ವಾಮಿ ಹೇಳಿದ್ರು. ಛಲವಾದಿ ನಾರಾಯಣ ಸ್ವಾಮಿ ಈ ಹಿಂದೆ ಇಬ್ಬರು ಬಗ್ಗೆ ಮಾಡಿದ್ರು, ಆರ್ ಅಶೋಕ್ ಮತ್ತೆ ಸಿ ಟಿ ರವಿ ಅವ್ರ ಬಗ್ಗೆ. ಅವರಿಬ್ರು ಜೀವನನೇ ಬಿಜೆಪಿಯಿಂದ. ಅವರು ಕಾಂಗ್ರೆಸ್ ಹುಟ್ಟೆ ಭ್ರಷ್ಟಾಚಾರ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ನಡೆಯೋದು ಒಂದ್ ಪಕ್ಕ. ಆದ್ರೆ ಕಾಂಗ್ರೆಸ್ ಅಲ್ಲಿದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಸ್ಥಾನಮಾನವನ್ನು ಅನುಭವಿಸಿ ಬಿಜೆಪಿ ಬಂದು ಎಂ ಎಲ್ ಸಿ ಆಗಿ ಪರಿಷತ್ ವಿಪಕ್ಷ ನಾಯಕ ಆಗಿರಂತ ನಾರಾಯಣ ಸ್ವಾಮಿ ಅವರು ಕಾಂಗ್ರೆಸ್ ಹುಟ್ಟೇ ಭ್ರಷ್ಟಾಚಾರ ಅನ್ನೋದಾದ್ರೆ ನೀವು ಕಾಂಗ್ರೆಸ್ ಅಲ್ಲಿ ಇದ್ರಲ್ಲ ಆಗೇನಾಗಿತ್ತು? ಕಣ್ಮುಚ್ಕೊಂಡು ಕೂತಿದ್ರಾಗ ಏನಪ್ಪ ಛಲವಾದಿ ನಾರಾಯಣ ಸ್ವಾಮಿ ಅವರು ಟೀಕೆ ಮಾಡೋ ಬರದಲ್ಲಿ ಅವ್ರ ಬುಡಕ್ಕೂ ಬೆಂಕಿ ಇಟ್ಕೋತಾರೆ.
ಕಾಂಗ್ರೆಸ್ಗೆ ಎಚ್ಚರಿಕೆ ದಾಖಲೆ ಸವಾಲು. ಅಬಕಾರಿ ಇಲಾಖೆ ಲಂಚ ಪ್ರಕರಣದ ವಿಚಾರದಲ್ಲಿ ಸರ್ಕಾರವನ್ನ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಕುಟುಕಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳ ಎದುರು ಕಳೆದ ಬಾರಿಯೇ ಹೇಳಿದ್ದೆ. ಕೆಲವರು ದಾಖಲೆ ಕೊಡಿ ಅಂತಾರೆ, ಲೋಕಾಯುಕ್ತರೇ ಹಿಡಿದ ಮೇಲೆ ಇನ್ಯಾವ ದಾಖಲೆ ಬೇಕು? ಯಾವುದೇ ಹಿಟ್ ಅಂಡ್ ರನ್ ಇಲ್ಲ. ನಿಮ್ಮ ಕರ್ಮಕಾಂಡಗಳನ್ನ ಹೇಳೋದಕ್ಕೆ ಸಾಕಷ್ಟು ಮಾಹಿತಿಗಳನ್ನ ಇಟ್ಕೊಂಡಿದ್ದೇನೆ. ನಿಮ್ಮಲ್ಲಿ ಕಿಂಚಿತ್ತು ಪಾಪ ಪ್ರಜ್ಞೆ ಇಲ್ಲ ಅಂತ ಕಟು ಟೀಕೆ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರು ದಾಖಲೆಗಳನ್ನ ಯಾವಾಗಲೂ ಜಾಸ್ತಿ ಇಟ್ಟಿರ್ತಾರೆ, ಬಟ್ ಬಿಡೋ ಟೈಮ್ಗೆ ಏನಾಗುತ್ತೋ ಗೊತ್ತಿಲ್ಲ. ಈಗ ಆಗಿರೋ ಅಡುಗೆ ನೀವು ಬಡಿಸ್ಬೇಕು, ಬೆಳಗ್ಗೆ ಬಡಿಸೋದು ತಂಗಳಲ್ಲ ಅಂತಾರೆ. ಗೊತ್ತಿಲ್ಲ ಕುಮಾರಸ್ವಾಮಿ ಅವ್ರ ಲೆಕ್ಕಾಚಾರ ಏನಿದೆಯೋ ಅಂತ. ರಾಜ್ಯ ರಾಜಕಾರಣಕ್ಕೆ ಬರ್ಬೇಕಲ್ಲ, ಆ ಟೈಮ್ಗೆಲ್ಲ ಬಂಡಲ್ ಆಫ್ ಇಟ್ಕೊಂಡು ಫಟ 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 ಅಂತ ಡೈಲಿ ಬಿಡಂಗವ್ರೆ, ನೋಡ್ಬೇಕು. ಸಂಭಾವ್ಯ ಯುದ್ಧ ಕೊನೆಗೊಳಿಸಿದ್ಯಾರು? ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಭಾವ್ಯ ಯುದ್ಧ ಕೊನೆಗೊಳಿಸಿದ್ದರ ಬಗ್ಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೊಮ್ಮೆ ಪ್ರತಿಪಾದಿಸಿದ್ದಾರೆ. ಈ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕಾಂಗ್ರೆಸ್ ತರಾಟೆಗೆ ತೆಗೆದುಕೊಂಡಿದೆ. ವಾಷಿಂಗ್ಟನ್ ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನಿನ್ನೆ ಟ್ರಂಪ್ ಹೇಳಿಕೆಗಳನ್ನು ನೀಡಿದ್ರು. ಈ ಬೆನ್ನಲ್ಲೇ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಟ್ವೀಟ್ ಮೂಲಕ ಗುಡುಗಿದ್ದಾರೆ. ಇತ್ತೀಚಿನವರೆಗೂ ಎಣಿಕೆ ಅರವತ್ತೆಂಟರಷ್ಟಿತ್ತು. ನಿನ್ನೆ ಮಂಗಳವಾರ ಎರಡು ಬಾರಿ ಹೇಳಿದ್ದಾರೆ. ಒಮ್ಮೆ ತಮ್ಮ ಆರಂಭಿಕ ಹೇಳಿಕೆಯಲ್ಲಿ ಹಾಗೂ ಮತ್ತೊಮ್ಮೆ ಪ್ರಶ್ನೋತ್ತರ ಅವಧಿಯಲ್ಲಿ ಈ ಹೇಳಿಕೆಯನ್ನ ಪುನರಾವರ್ತಿಸಿದ ನಂತರ ಎಪ್ಪತ್ತಕ್ಕೆ ಏರಿಕೆಯಾಗಿದೆ. ಈಗಲಾದ್ರೂ ಮೋದಿ ಕಡೆಯಿಂದ, ಸರ್ಕಾರ ಕಡೆಯಿಂದ ಸ್ಪಷ್ಟನೆ ನೀಡಲಿ ಅಂತ ಆಗ್ರಹಿಸಿದ್ದಾರೆ. ಟ್ರಂಪು ನಾಲ್ಗೆ ಸೀಮಿತ ಸ್ಥಿಮಿತ ಕಳ್ಕೊಂಡಿದೆ ಅಂತ ಗೊತ್ತಿರೋ ವಿಷಯನೇ. ಅಮೆರಿಕ ಹೇಳಿ ಯುದ್ಧ ನಿಲ್ಸಿದೆ, ನಾನೇ ನಿಲ್ಸಿದೆ ಅಂತ ಅವ್ರು ಹೇಳ್ತಾರೆ. ಯುದ್ಧ ಬೇಕಾ ಬೇಡವಾ ಅಂತ ನಮ್ ದೇಶ ಪಾಕಿಸ್ತಾನ ನಿರ್ಧಾರ ಮಾಡುತ್ತೆ. ಮಧ್ಯ ಕಬಾಬ್ ಮೇ ಅಡ್ಡಿ ಅಂತ ಅಮೆರಿಕ ಹೇಳೋದೇನಿಲ್ಲ. ಟ್ರಂಪ್ ವಿಪಕ್ಷ ನಾಯಕ ಅಲ್ಲ, ಅವನ ಅಮೆರಿಕ ಅಧ್ಯಕ್ಷ. ಯುದ್ಧ ನಿಂತೈ ಸದ್ಯಕ್ಕೆ. ಏನ್ ನಿಮ್ ಖುಷಿಗೆ ಮತ್ತೆ ಶುರು ಮಾಡಬೇಕು ಅಂತಾರೆ, ನೀವೇ ಹೋಗಿ ಸೈನಿಕರು ಕಳಿಸ್ಬೇಡಿ, ನಾವು ರೆಡಿ ಅನ್ನೋರೆಲ್ಲ ಸ್ವಲ್ಪ ನೀಟಾಗಿ ಡ್ರೆಸ್ ಗಿಸ್ ಮಾಡ್ಕೊಂಡು ಗಡಿಗೆ ಹೋಗಿ ನಿಂತ್ಕೊಳ್ಳಿ. ನಮ್ಮ ಸೈನಿಕರನ್ನ ಪಾಪ ವಾಪಸ್ ಕರ್ಸಿ. ಹಿಂಗೆ ದುಡ್ಡಿದೆಯಲ್ಲ ಇನ್ವೆಸ್ಟ್ ಮಾಡಿ, ನೂರಾರು ಕೋಟಿ ಸಾವಿರಾರು ಕೋಟಿ ಮಾಡಿದಿರಲ್ಲ, ಅದನ್ನ ಇನ್ವೆಸ್ಟ್ ಮಾಡಿ ವೆಪನ್ಸ್ ತಗೊಂಡು ನಿಂತ್ಕೊಳ್ಳಿ ನೀವು, ಹೊಡೀರಿ ಪಾಕಿಸ್ತಾನ ಕಡೆಯವ್ರಿಗೆ. ರಾಜಕಾರಣದ ಹಪಾಪಿ, ಯುದ್ಧದ ಹಪಾಪಿ ಒಳ್ಳೇದಲ್ಲ ಯಾವುದಕ್ಕೂ. ಬಟ್ ಟ್ರಂಪ್ ಮೊದಲೇ ತಿಕ್ಲತನಗಳು, ತುಗ್ಲಕ್ ಅಂತ ಗೊತ್ತು. ಆ ಟ್ರಂಪ್ ವಿಷಯಕ್ಕೆ ರಿಯಾಕ್ಟ್ ಮಾಡ್ಬೇಕಾ ಬೇಡವಾ ಅಂತ ನೋಡ್ಬೇಕು. ಏನಿಯೋ ತಾವೇನ್ ಹೇಳ್ತೀರಿ ಟ್ರಂಪ್ ವಿಚಾರ, ಹಾಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ತಾವೇನ್ ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.